ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸುವ ಅಗತ್ಯವಿದೆ ಸಚಿವ ಸಂತೋಷ್ ಲಾಡ್ ಸ್ಪಷ್ಟನೆ ವಿಡಿಯೋ ಫಾಲಾಂನಲ್ಲಿ ನಡೆದ ಉಗ್ರರ ದಾಳಿಗೆ ಸಂಬಂಧಿಸಿದಂತೆ ಪ್ರಧಾನಿ ಮೋದಿ ಯಾವ ನಿರ್ಧಾರ ಕೈಗೊಂಡರೂ ಅದನ್ನು ನಾನು ಸ್ವಾಗತಿಸುತ್ತೇನೆ ನಮ್ಮ ಸೈನಿಕರು ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯಬೇಕು ಎಂಬುದು ನನ್ನ ವೈಯಕ್ತಿಕ ಅಭಿಪ್ರಾಯ ಎಂದು ಸಚಿವ ಸಂತೋಷ್ ಲಾಡ್ ಹೇಳಿದರು ಇಂದು ಬೆಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಬೇಕು ಈ ಕೆಲಸವನ್ನು ಕೇಂದ್ರ ಸರ್ಕಾರ ಶೀಘ್ರದಲ್ಲೇ ಮಾಡಬೇಕು ಈ ವಿಚಾರದಲ್ಲಿ ಪ್ರಧಾನಿ ಮೋದಿ ನಿರ್ಧಾರವನ್ನು ನಾವು ಸ್ವಾಗತಿಸುತ್ತೇವೆ ಎಂದರು ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಮೊನ್ನೆ ಕರೆದಿರ್ತಕ್ಕಂಥ ಆಲ್ ಪಾರ್ಟಿ ಮೀಟಿಂಗ್ ನಲ್ಲಿ ಎಲ್ಲರೂ ಒಂದೇ ಧ್ವನಿ ಸರ್ಕಾರ ಏನ್ ನಿರ್ಣಯ ತಗೊಳುತ್ತೆ ಅದರ ಪರವಾಗಿ ಅಂತ ಹೇಳಿರ್ತಕ್ಕಂಥದ್ದು ಎರಡನೇದು ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ ಮೊನ್ನೆ ಅಮಿತ್ ಶಾ ಸಾಹೇಬ್ರು ಸಿಕ್ಕ ಕೂಡ ಇದೇ ಹೇಳಿದೆ ನಾನು ಅವ್ರಿಗೆ ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು ಮನೆ ತೂರಿ ಆಗಿರ್ಲಿ ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ ಅದೇ ರೀತಿಯಾಗಿ ಎಲ್ಲರದಿದೆ ಎರಡನೇದು ಶ್ರೀಮತಿ ಇಂದಿರಾ ಗಾಂಧಿ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೊಂದನೇ ವಾರದಲ್ಲಿ ಸುಮಾರು ತೊಂಬತ್ತು ಮೂರು ಜನ ಪಾಕಿಸ್ತಾನವರಿಗೆ ಅವರಿಗೆ ಮೇಲೆ ಬಗಿಸಿ ಕರ್ಕಂಬಂದಿರತಕ್ಕ ನಿರ್ದೇಶನ ಇದೆ ಇಡೀ ವೋಲ್ಡ್ನಲ್ಲಿ ಹೈಯೆಸ್ಟ್ ಆದಂಥ ಒಂದು ಸರೆಂಡರ್ ಇರತಕ್ಕಂಥದ್ದು ಎಪ್ಪತ್ತೊಂದನೇ ದಶಕದಲ್ಲಿ ಆಗಿರ್ತಕ್ಕಂಥದ್ದು ಇದು ಮೀರಿನ್ನ ಲಕ್ಷಾಂತ ಲಕ್ಷಾಂತ ಜನಕ್ಕೆ ದಂಡನೆ ಆಗಬೇಕು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಾಹೇಬರು ನಮ್ಮ ಭಾರತ ಸರ್ಕಾರ ಏನು ನಿರ್ಣಯ ತಗೊಳ್ತದೆ ಅದು ವೈಯಕ್ತಿಕವಾಗಿ ನಾನು ಅದಕ್ಕೆ ಸಹಮತ ಈ ಸಂದರ್ಭಕ್ಕೆ ಹೇಳಿ ಇಚ್ಛೆ ಬಯಸ್ತೀನಿ